ನಮಸ್ತೆ ಹೃದಯಗಳೇ, ನಾನು ನಿಮ್ಮ Ravikumar T Kannadiga T G R C in Kannada ಚಾನಲ್ಗೆ ಸ್ವಾಗತ. ಸೊ ಇವತ್ತು ಕುಕ್ಕರಲ್ಲೇ ದಮ್ ಬಿರಿಯಾನಿ ಮಾಡೋದು ಹೆಂಗೆ? ದಮ್ ಬಿರಿಯಾನಿ ಮಾಮೂಲಿ ಕುಕ್ಕರ್ಗೆಲ್ಲ ಐಟಮ್ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಟ್ರೆ ಅದು ದಮ್ ಬಿರಿಯಾನಿ ಆಗಲ್ಲ. ಸೊ ಮಸಾಲೆನೇ ಬೇರೆ, ರೈಸೇ ಬೇರೆ ಆಗಿಬಿಡುತ್ತೆ. ಅದ್ರ ಜೊ ನೀಟಾಗಿ ಬರಬೇಕು ಅಂದರೆ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಸೊ ಕೆಮಿಕಲ್ ಲೆಸ್ಸು, ನಮ್ಮಲ್ಲಿ ಯಾವುದು ಅಂಗಡಿ ಐಟಮ್ ಹಾಕಿದಲ್ಲೇ ಯೂಸ್ ಮಾಡ್ರು ಅಂತ ಮಾಡ್ತಾ ಇದ್ದೀವಿ. ಬನ್ನಿ ಇಷ್ಟ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಒಂದು ನಾಲ್ಕು ಟೊಮೊಟೊ, ಈರುಳ್ಳಿ ಒಂದು ಐದಾರು, ಸೊ ಅದ್ರ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಸೊ ಕೊತ್ತಂಬರಿ ಸೊಪ್ಪು, ಪುದೀನ, ಇಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಪೇಸ್ಟು ರೆಡಿ ಇದೆ ನೋಡಿ. ಸೊ ಐಟಮ್ ಎಲ್ಲ ಪೇಸ್ಟ್ ರೆಡಿ ಇದೆ, ಚಿಕನ್ನು ರೆಡಿ ಇದೆ. ಚಿಕನ್ನು ಕ್ಲೀನ್ ಮಾಡಿಕೊಂಡು ಆಲ್ರೆಡಿ ಮಡಿಕೊಂಡಿದ್ದೀವಿ. ಸೊ ಬನ್ನಿ ಒಲೆ ಹಚ್ಬಿಟ್ಟು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಕ್ಬಿಟ್ಟು ಸ್ಟಾರ್ಟ್ ಮಾಡಿಬಿಡೋಣ. ಸೊ ಫಸ್ಟು ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳಿ. ಈ ಎಣ್ಣೆ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿರೋದು, ಅಂಗಡಿದಲ್ಲ. ಸೊ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿದ್ದೀವಿ ನಾವು. ನೆಕ್ಸ್ಟು ಸೊ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟು ಹಾಕೊಂಬಿಡೋಣ. ಶುಂಠಿನೂ ಈರುಳ್ಳಿಗೆ ಸ್ವಲ್ಪ ರುಬ್ಬಿದ್ದೀವಿ ನಾವು ಜೊತೆಲೇ. ಸೊ ನಾವು ಒಂದೇ ಸಲ ಇದನ್ನು ಮಾಡ್ಕೊಂಡು ಸಬ್ ಸಪ್ರೇಟಾಗಿ ಏನು ರುಬ್ಬಿಲ್ಲ. ಸೊ ಅದನ್ನು ಹಾಕಿದ್ದೀವಿ. ನೆಕ್ಸ್ಟು ನಾವು ಕೆಂಪು ಮೆಣ್ಸಿನ್ಕಾಯಿ ಮತ್ತು ಬಾಡಿಗೆ ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಲೈಟಾಗಿ ಹುರ್ಕೊಂಡಿದ್ದೀವಿ. ಅದು ನಮಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಸೊ ನೀವು ನೋಡಿ, ಹಸಿರು ಮೆಣ್ಸಿನ್ಕಾಯಿ ನಮಗೆ ತುಂಬ ಆಗಲ್ಲ ಅದು. ಸೊ ನೆಕ್ಸ್ಟು ಪುದೀನ, ಕೊತ್ತಂಬರಿ ಸೊಪ್ಪು. ಸೊ ಅದನ್ನು ರುಬ್ಬಿರೋ ಪೇಸ್ಟ್ ಇದಕ್ಕೆ ಹಾಕೊಂಬಿಟ್ಟು ಸೊ ಓಕೆ ಒಂದು ರೌಂಡು ಕೈ ಆಡಿಸ್ಬಿಡೋಣ. ಸೊ ಈ ಥರ ಫುಲ್ ಇದು ನೀಟಾಗಿ ಕೆಂಪು ಇದು ಬರಬೇಕು, ಎಲ್ಲ ನೀಟಾಗಿ ಬೆಂದು. ಸೊ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಲೈಟಾಗಿ ಒಂದು ಒಗ್ಗರಣೆ ಕೊಡ್ಬೇಕು ಅದಕ್ಕೆ. ಸೊ ಎಣ್ಣೆ ರೆಡಿ ಇದೆ. ಅದಕ್ಕೆ ಏನೇನು ಐಟಮ್ ಹಾಕಬೇಕು ಅಂದರೆ ಫಸ್ಟು ಚಕ್ಕೆ, ಲವಂಗ. ಸೊ ಲವಂಗ ಹಾಕೊಂಡು ಅದ್ರ ಜೊತೆಗೆ ಪವಲ್ಲ ಪಲಾವ್ ಎಲೆ. ಸೊ ಇಷ್ಟು ಐಟಮ್ ಅಷ್ಟೇ, ಜಾಸ್ತಿ ನಾವು ಬೇರೆ ಏನೂ ಯೂಸ್ ಮಾಡಲ್ಲ. ಸೊ ಇದಕ್ಕೆ ಸುಮ್ಮನೆ ಓನ್ಲಿ ಟೇಸ್ಟ್ಗೆ. ಸೊ ಅದ್ರ ಜೊತೆಗೆ ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಲೈಟಾಗೆ ಹಾಕೊಂಡು ಸೊ ಇದನ್ನು ಡೈರೆಕ್ಟಾಗಿ ಸೊ ಇದರೊಳಗೆ ಹಾಕ್ಬಿಡೋಣ. ಸೊ ಇದು ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ. ಸೊ ಬೇಯ್ಕೊಳ್ಳೋದ್ರೊಳಗೆ ಚಿಕನ್ ರೆಡಿ ಮಾಡ್ಕೊಂಬಿಡೋಣ. ಸೊ ಚಿಕನ್ ರೆಡಿ ಇದೆ. ಚಿಕನ್ ನೀಟಾಗೆಲ್ಲ ತೊಳ್ಕೊಂಡು ಮಡಿಕೊಂಡಿದ್ದೀವಿ. ಸೊ ನೆಕ್ಸ್ಟು ಚಿಕನ್ ಬಿಡು. ಸೊ ಚಿಕನ್ನ ಇದಕ್ಕೆ ನೀಟಾಗಿ ಹಾಕಿ ಸೊ ಇದು ಒಳ್ಳೆಯ ಫ್ಲೇವರ್ ಬರೋವರೆಗೂ ಬೇಯಿಸ್ಕೊಳ್ಳಿ. ಸೊ ಅದೇ ಮೇನ್ ಇಂಪಾರ್ಟೆಂಟು, ಚಿಕನ್ ನೀಟಾಗಿ ಬೇಯಬೇಕು. ಸೊ ಚಿಕನ್ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಇದಕ್ಕೆ ಲೈಟಾಗಿ ಸ್ವಲ್ಪ ಅರಿಶಿನ ಹಾಕೋಣ. ಸೊ ಚಿಕನ್ ಹಾಕಿದ್ಮೇಲೆ ಚಿಕನು ಫುಲ್ ರೆಡಿ ಇದೆ. ಸೊ ಇದಕ್ಕೆ ನೆಕ್ಸ್ಟು ನೀ ನೀರು ಅದೆಲ್ಲ ಅಪ್ಲೈ ಮಾಡಬೇಕು. ಅದಕ್ಕೆ ಸ್ವಲ್ಪ ಮುಂಚೆ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಸೊ ನೀರು ನೀವು ಅಕ್ಕಿಗೆ ಎಷ್ಟು ಬೇಕೋ ಅದರ ಡಬ್ಬಲ್ನ ಅಳತೆ ಮಾಡಿಕೊಂಡು ಬಿಸಿನೀರು ಕಾಯಿಸ್ಕೊಂಡಿದ್ರೆ ಬೆಸ್ಟು. ಸೊ ನಾವು ಆಲ್ರೆಡಿ ಕಾಯಿಸ್ಕೊಂಡು ಬಿಸಿನೀರಲ್ಲಿ ಹಾಕ್ತಾಯಿದ್ದೀವಿ ಬಿಸಿನೀರ. ಸೊ ನಿಮ್ಗೆ ಎಷ್ಟು ಅಳತೆ ಬೇಕು, ನೀವು ಒಂದು ಲೋಟ ಅಕ್ಕಿ ಹಾಕಿದ್ರೆ ಅದರ ಡಬ್ಬಲ್ಲು.
ಸೊ ಅದನ್ನು ನೋಡ್ಕೊಂಬಿಡಿ. ಸೊ ಅದಾದಮೇಲೆ ಆದಷ್ಟು ಬಿಸಿನೀರು ಯೂಸ್ ಮಾಡಿದ್ರೆ ನಿಮಗೆ ಬೇಗ ಬಿರಿಯಾನಿ ರೆಡಿ ಆಗುತ್ತೆ. ಸೊ ನೆಕ್ಸ್ಟು ಮಸಾಲೆ. ಮಸಾಲೆ ಏನಪ್ಪ ಅಂದರೆ ಇದು ನಮ್ಮ ಮನೇಲೇ ಮಾಡಿರೋ ಮಸಾಲೆ. ಇದನ್ನೇನಾದ್ರು ಬೇಕು ಅಂದರೆ ಕಮೆಂಟ್ ಹಾಕಿ, ನಿಜವಾಗ್ಲೂ ಮಸಾಲೆದು ವಿಡಿಯೋ ಮಾಡಾಕ್ತೀನಿ. ಸೊ ನೆಕ್ಸ್ಟು ನೀವು ಯೂಸ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಬಿರಿಯಾನಿ ಮಸಾಲೆ ಯೂಸ್ ಮಾಡಿ, ಇಲ್ಲ ಇದು ಬೇಕು ಅಂದರೆ ಮ ಕಮೆಂಟ್ ಹಾಕಿ. ಸೊ ನೆಕ್ಸ್ಟ್ ಇದೆಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಅಳತೆ ಮಾಡ್ಕೊಂಡು ಹಾಕೊಂಬಿಡಿ. ಸೊ ನೆಕ್ಸ್ಟು ಇದನ್ನು ರೌಂಡ್ ಹಾಕ್ಸ್ಬಿಟ್ಟು ಚೆನ್ನಾಗಿ ಮಳ್ಳಕ್ಕೆ ಬಿಟ್ಬಿಡೋಣ. ಸೊ ತುಂಬ ಹೊತ್ತಾದಮೇಲೆ ಮಳ್ತು, ಮಳ್ಳಾದ್ಮೇಲೆ ನೋಡಿ ಈ ಥರ ಗಮ್ಮಂತ ಇದೆ. ಇದನ್ನ ರುಚಿ ನೋಡ್ಕೊಳ್ಳಿ. ಲೈಟಾಗಿ ಉಪ್ಪು ಖಾರ ಎಲ್ಲ ಜಾಸ್ತಿ ಇರಬೇಕು, ಯಾಕೆಂದರೆ ನಿಮಗೆ ರೈಸ್ ಆ್ಯಡ್ ಮಾಡ್ತೀವಿ. ಈಗ ರೈಸ್ ಆ್ಯಡ್ ಮಾಡಿದಾಗ ಅದೆಲ್ಲ ವೈಡೇಷನ್ ಬರಬೇಕು, ಇಲ್ಲೇ ನೋಡ್ಕೊಬೇಕು. ಉಪ್ಪು ಖಾರ ಎಲ್ಲ ನೀವು ಮತ್ತೆ ಬೇಕು ಅಂದ್ರೆ ಆ್ಯಡ್ ಮಾಡ್ಕೊಳ್ಳಿ, ನಮ್ಮದು ಕರೆಕ್ಟಾಗಿದೆ. ಸೊ ಅಕ್ಕಿ ಹಾಕ್ಬಿಡೋಣ. ಸೊ ಅಕ್ಕಿ ಹಾಕಿ ನಾವು ಆಲ್ರೆಡಿ ಅಕ್ಕಿನ ತೊಳೆದು ಮಡಿಕೊಂಡಿದ್ದು, ತೊಳೆದು ಮಡಿಕೊಂಡ್ರೆ ಅಕ್ಕಿನ ನೀಟಾಗಿ ಅದ್ರೊಳಗೆ ಹಾಕ್ಬಿಟ್ಟು ಸೊ ಎಲ್ಲ ನೀಟ್ ಹಾಕ್ಬಿಟ್ಟು ಹಾಕ್ಬಿಡೋಣ. ಸೊ ಅಕ್ಕಿ ಹಾಕಿದ್ಮೇಲೆ ಈ ಥರ ನೀವು ಕೆಳಗಡೆ ತಳ ಹತ್ಬಿಡುತ್ತೆ, ತಿರುಗಿಸ್ತಾ ಇರಬೇಕು ಸ್ವಲ್ಪ ಲೈಟಾಗಿ ಅವಾಗವಾಗ. ಸೊ ಇದರಲ್ಲಿ ಇದೇ ಸ್ಪೆಷಲ್ಲು, ನೈಂಟಿ ಪರ್ಸೆಂಟು ನಿಮಗೆ ರೈಸು ಕ್ಲಿಯರ್ಗೆ ಬೇಯೋವರೆಗೂ ಸೊ ನೀವು ತಿರುಗಿಸ್ತಾನೆ ಇರಬೇಕು ಅವಾಗವಾಗ. ಸೊ ತಳ ಕಚ್ಚಿದಂಗೆ ನೋಡ್ಕೊಂಡು ಅದಕ್ಕೆ ಅವಾಗಲೇ ದಮ್ ಬಿರಿಯಾನಿ ಕಟ್ಟೋಕ್ಕಾಗೋದು. ದಮ್ ಕಟ್ಟೋದು ಅಂದರೆ ಈಗೆಲ್ಲರೂ ಇದನ್ನ ಇಕ್ತಾ ನೋಡಿದ್ದೀರಾ? ಸೊ ಪ್ಲೇಟ್ ಇಕ್ಬಿಟ್ಟು ಪ್ಲೇಟ್ ಮೇಲೆ ಕಲ್ಲಿಕ್ಕೋದು, ಅದ್ರ ಮೇಲೆ ನೀರು ಇಕ್ಕೋದು ಅದೆಲ್ಲ ಮಾಡ್ತಾರಲ್ಲ, ಅದೇ ಥರ ನಾವು ಬಾಯಿ ಹಾಕ್ಬಿಟ್ಟು ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಸೊ ನೋಡಿ ಈ ಥರ ನೀಟಾಗೆ ಎಲ್ಲ ಬೇಯ್ತಾ ಇರಬೇಕು, ನೋಡ್ಕೊತಾರೆ ಅವಾಗವಾಗ. ತಳ ಹಚ್ಚ ತಳ ಕಚ್ಚಬಾರ್ದು, ತಳ ಕಚ್ಚಿದ್ರೆ ಸ್ಮೆಲ್ ಬಂದ್ಬಿಟ್ಟು ತಿನ್ನೋಕ್ಕಾಗಲ್ಲ ಬಿರಿಯಾನಿನ. ಸೊ ಈ ಥರ ಸೊ ಈ ಥರ ನೋಡ್ತಾ ಇರಿ. ನೋಡ್ತಾ ಇದ್ದಾಗ ನಿಮಗೆ ಐಡಿಯಾ ಬರುತ್ತೆ. ನೋಡಿ ಆಲ್ರೆಡಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಆಗಿದೆ ರೈಸು. ಸೊ ಅದಿನ್ನೇನು ಸ್ವಲ್ಪ ಲೈಟಾಗಿ ಕುದೀತಾ ಇತ್ತಲ್ಲ, ಅದೆಲ್ಲ ನೀಟಾಗಿ ಈಗಲೇ ರೈಸ್ ಪೂರ್ತಿ ಟೇಸ್ಟ್ ಬರೋದು. ಈ ಟೈಮಲ್ಲಿ ನೀಟಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸಿದ್ರೆ ಸ್ವಲ್ಪ ಸ್ವಲ್ಪನೇ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ನೋಡಿ ಈ ಥರ ಈಗ ನೋಡಿ ಹತ್ರ ರೆಡಿ ಇದೆ. ಸೊ ರೈಸು ಪೂರ್ತಿ ನೈಂಟಿ ಪರ್ಸೆಂಟು ರೆಡಿ ಇದೆ. ಸೊ ಇದನ್ನು ಈಗ ನೀಟಾಗಿ ಸಮ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ಸೊ ಕೊತ್ತಂಬರಿ ಸೊಪ್ಪು ಏನಕ್ಕೆ ಹಾಕ್ತೀವಿ ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ, ಕೊತ್ತಂಬರಿ ಫ್ಲೇವರು ಎಲ್ಲ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಲೈಟಾಗಿ ಹಾಕ್ಬಿಟ್ಟು ಈಗ ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಿಬಿಡೋಣ. ಸೊ ಕ್ಲೋಸ್ ಮಾಡಿ ಉರಿ ಎಷ್ಟಿರಬೇಕಪ್ಪ ಅಂದರೆ ನೀವು ಒಂದು ಸ್ವಲ್ಪ ಲೈಟಾಗೆ ಉರಿತಾ ಇರಬೇಕು. ಸೊ ವಿಷಲ್ಲು ಒಂದು ಅರ್ಧ ವಿಷಲ್ ಕೂಗಬೇಕಿದು, ಅರ್ಧ ವಿಷಲ್ ಕೂಗಂಗಿಲ್ಲ, ವಿಷಲ್ ಆಗಬೇಕು. ಅರ್ಧ ವಿಷಲ್ ಅಷ್ಟು ನೀವು ಅದನ್ನು ಬಿಸಿ ಮಾಡಬೇಕು. ಸೊ ಆದಷ್ಟು ಉರಿ ಕಮ್ಮಿ ಇರಲಿ. ಸೊ ನೋಡಿ ಉರಿ ಈ ಥರ ಕಮ್ಮಿ ಇಟ್ಕೊಳ್ಳಿ, ಲೈಟಾಗಿ ಕಮ್ಮಿ ಇಟ್ಕೊಂಡು ಒಂದು ಅರ್ಧ ವಿಷಲ್ ಆಗುವಷ್ಟು ಏರ್ನ ಎತ್ತು ನೋಡಿ. ಈ ಥರ ಎತ್ತಿದ್ರೆ ನಿಮಗೆ ಸ್ವಲ್ಪ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಓಪನ್ ಮಾಡೋಣ ಬನ್ನಿ, ನಮ್ಗೆ ತುಂಬ ಹೊತ್ತಾಗಿದೆ. ಸೊ ನೋಡಿ ಈ ಥರ ರೆಡಿ ಇರುತ್ತೆ. ಸೊ ನೀವು ಆದಷ್ಟು ವಿಷಲನ್ನು ಸ್ವಲ್ಪ ಹೊತ್ತು ಒಂದು ಅರ್ಧ ವಿಷಲಷ್ಟು ಕೂಗಿಸೋದ್ಬಿಟ್ಟು ಬಿಟ್ಬಿಡಿ. ಬಿಟ್ಬಿಟ್ಟು ಆದಮೇಲೆ ಸೊ ಒಂದು ಸುಮಾರು ತಾವು ಏರ್ ಹೋದ್ಮೇಲೆ ತೆಗೆದ್ರೆ ಈ ಥರ ಇರುತ್ತೆ ಬಿರಿಯಾನಿ, ದಮ್ ಬಿರಿಯಾನಿ ದಮ್ ಕಂಡು ಬಿಟ್ಟಂಗೆ. ಒಂದು ಅರ್ಧ ವಿಷಲ್ ಕೂಗಿಸ್ಬಿಟ್ಟು ಆಫ್ ಮಾಡಿಬಿಡಿ. ಸೊ ಆಮೇಲೆ ಸೊ thank you. ಇದೇ ಥರ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ.